Friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತೇಳಿ ಅಂದ್ಕೊಂಡಿದ್ದೀನಿ. ಸ್ಯಾಟರ್ಡೆ ಮಾರ್ನಿಂಗ್ vlog ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಏನು ಮಾಡ್ತೀನೋ vlog ನನಗಂತೂ ಖಂಡಿತ ಗೊತ್ತಿಲ್ಲ. ಸೊ ಬೆಳಗ್ಗೆ ಬೆಳಗ್ಗೆ ಎಲ್ಲ ಕೆಲಸ ಮುಗಿಸ್ಬಿಟ್ಟು ಸ್ಯಾರಿ ಕಂಪ್ಲೀಟ್ ಮಾಡೋಣ ಕುಚ್ಚು ಅಂತ ಹೇಳಿ ತೊಗೊಂಡಿದ್ದೀನಿ. ಇದು ಒಂದು ಸ್ಯಾರಿ ರಾತ್ರಿ ಒಂದು ಬೇಸ್ ಲೈನ್ ಹಾಕಿಟ್ಟಿದ್ದೆ. ಸೊ ಇವಾಗ ಫಿನಿಶ್ ಮಾಡೋಣ. ಮತ್ತು ಒಂದಷ್ಟು ಸ್ಯಾರಿ ಎಷ್ಟು ಹೋಗುತ್ತಾ, almost one two three four five five ಸ್ಯಾರಿಗೆ ನಾನು ಕ್ರೋಶ ವರ್ಕ್ ಕಂಪ್ಲೀಟ್ ಮಾಡಿ ಇಟ್ಕೊಂಡಿದ್ದೀನಿ. ಒಟ್ಟಿಗೆ ಎಲ್ಲ ಕುಚ್ಚು ಕಟ್ಕೊಳ್ಳೋಣ ಅಂತ. ಇದೊಂದು ಸ್ಯಾರಿ ಆದರೆ ಸಿಂಪಲ್, ಅವ್ರೇನು ಡಿಸೈನ್ ಕೊಟ್ಟಿದ್ದು ಅದೆಲ್ಲ ಫಿನಿಶ್ ಆಗುತ್ತೆ. ಸೊ ಹಂಗಾಗಿ ಒಟ್ಟಿಗೆ ಕುಚ್ಚು ಕಟ್ಕೊಂಡ್ರೆ ಸರಿ ಹೋಗುತ್ತೆ ಅಂದ್ಬಿಟ್ಟು ನಾನು ಆ ಥರ ಮಾಡಿಟ್ಕೊಂಡಿದ್ದೀನಿ. ಇನ್ನೂ ಒಂದು ಸ್ಯಾರಿ ಇದೆ, ಅದು ಸ್ವಲ್ಪ ಗ್ರ್ಯಾಂಡ್ ಡಿಸೈನು. ಲಾಸ್ಟ್ ಬ್ಲಾಗಲ್ಲಿ ಹೇಳಿದ್ನಲ್ವ ನಾನು, ನನಗಿಷ್ಟ ಆಯಿತು ಪರ್ಸನಲಾಗಿ ಅಂತ ಆ ಒಂದು ಡಿಸೈನನ್ನು ಕೊಟ್ಟಿದ್ದಾರೆ. ಅದು ಸ್ವಲ್ಪ ಕಷ್ಟ ಆಗುತ್ತೆ, ಒನ್ ಡೇ ಬೇಕೇ ಬೇಕು ಅದು ಮಾಡೋ ಕಂಪ್ಲೀಟ್ ಮಾಡೋದಕ್ಕೆ. ಬೇಗ ಬೇಗ ಮಾಡ್ತೀನಿ ಅಂತ ಅಂದ್ರೂ. ಸೊ ಹಂಗಾಗಿ ಅದೊಂದು ಪೆಂಡಿಂಗ್ ಇಟ್ಬಿಟ್ಟು ಮಿಕ್ಕಿದೆಲ್ಲ ಫಿನಿಶ್ ಮಾಡಿಬಿಡೋಣ. ಅವರೇನೋ ಬ್ಲೌಸು ತೊಗೊಂಡು ಬರೋಕ್ಕೆ ಹೋಗ್ಬೇಕಂತೆ. ಸೊ ನೆನ್ನೆ ಕೂಡ ಕಾಲ್ ಮಾಡಿದ್ದೆ ಅವ್ರಿಗೆ, ಇವತ್ತು ಆಗಲ್ಲ ನಾಳೆ ಬರ್ತೀನಿ, ಸಂಡೇನೇ ಪೂರ್ತಿ ಎಲ್ಲ ಫಿನಿಶ್ ಮಾಡಿ ತೊಗೊಂಬರ್ತೀನಿ ಅಂತ. ಬಟ್ ಅವರೇನೋ ಬ್ಲೌಸ್ ತೊಗೊಳೋದಕ್ಕೆ ಹೋಗ್ಬೇಕಂತೆ. ಅದಕ್ಕೆ ಎರಡು ಸೀರೆ ಫಿನಿಶ್ ಮಾಡಿಟ್ಟಿದ್ದೀನಿ ಬೇಬಿ ಕುಚ್ಚದು, ಅದು ಲಾ ಕೂಡ ಲಾಸ್ಟ್ ವ್ಲಾಗಲ್ಲೇ ತೋರಿಸಿದೆ. ಅದನ್ನು ಅವರು ತೊಗೊಳಕ್ಕೆ ಬ್ಲೌಸ್ ತೊಗೊಳಕ್ಕೇನೋ ಹೋಗಬೇಕು ಅಂದ್ಬಿಟ್ಟು ಅಂದರು ಅಂದ್ಬಿಟ್ಟು ಇವತ್ತು ಈವ್ನಿಂಗೇ ಹೋಗಿ ಎಷ್ಟು ಆಗುತ್ತೋ ಸಾಧ್ಯನೋ ಅಷ್ಟು ಫಿನಿಶ್ ಮಾಡ್ಬಿಟ್ಟು ತೊಗೊಂಡೋಗಿ ಕೊಡೋಣ ಅಂತ. ಸೊ ನನಗಂತೂ ನಿಜವಾಗ್ಲೂ ಬೆಳಗ್ಗೆ ಎದ್ದರೆ ಸಾಕು, ಬೇಗ ಬೇಗ ಎಲ್ಲ ಕೆಲಸ ಮುಗಿಸು, ತಿಂಡಿ ಮಾಡು, ಕುತ್ಕೋ, ಕುಚ್ಚು ಕಟ್ಟೋದಕ್ಕೆ ಸ್ಟಾರ್ಟ್ ಮಾಡು, ಇದೇ ಆಗ್ತಾಯಿದೆ ನನಗೆ. ಹಾಗಾಗಿ ನಾನೇನು ಬ್ಲಾಗ್ಗೆ ಮಾಡ್ಕೊಂಡಿಲ್ಲ. ನನಗೇನಂದರೆ ನಾನು ಒಪ್ಕೊಂಡಿರೋ ಅಂಥ ಕೆಲಸ ಬೇಗ ಮುಗ್ದೋಗ್ಬೇಕು. ಅವ್ರದ್ದು ಮದುವೆ ಇರೋದು ನೆಕ್ಸ್ಟ್ ವೀಕೆ. ಸೊ ಹಾಗಾಗಿ ಅವರು ಕೂಡ ಪಾಪ ಸ್ಯಾರಿ ಪ್ಲೀಟಿಂಗ್ಸ್ ಕೊಡಬೇಕು, ಮತ್ತು ಐರನಿಂಗ್ ಇರುತ್ತೆ, ಅದು ಇದು ಇರುತ್ತೆ. ಬಟ್ ಅವ್ರು ಕೊಟ್ಟಿದ್ದು ಲೇಟೇ ಆಯಿತು. ಸ್ವಲ್ಪ ಬೇಗ ಒಂದು ಫಿಫ್ಟೀನ್ ಡೇಸ್ ಮುಂಚೆನೇ ಎಲ್ಲ ಸ್ಯಾರಿ ಕೊಟ್ಬಿಟ್ಟಿದ್ರೆ ಅವರು ಇದಾಗ್ತಾಯಿತ್ತು. ಬಟ್ ಲೇಟ್, ಏನು ಮಾಡೋಕ್ಕಾಗಲ್ಲ, ಸಮ್ಟೈಮ್ಸ್ ಹಂಗಾಗತ್ತೆ. ಸೊ ಹಂಗಾಗಿ ಇವಾಗ ಬೇಗ ಬೇಗ ಕೆಲಸ ಮಾಡೋದು, ಕುತ್ಕೊಳ್ಳೋದು ಆ ಥರ ಆಗಿದೆ. ಇವತ್ತು ಸ್ಯಾಟರ್ಡೆ ಇದ್ದಿದ್ದರಿಂದ ಬೇಗ ಫಸ್ಟ್ ಫಿನಿಶ್ ಮಾಡೋಣ ಅಂದ್ಬಿಟ್ಟು ಕುತ್ಕೊಂಡಿದ್ದೀನಿ. ನನ್ನ ಮಗ ಅಂತೂ ಅವ್ರ ತಾತನ ಮನೆಯಲ್ಲೇ ಸೇರ್ಕೊಂಡಿದ್ದಾನೆ, ಅಪ್ಪಾಜಿ ಮನೆಯಲ್ಲಿ. ಆ ನಾಯಿಗೆ ನೋಡೋದಕ್ಕೆ ಅಂತ ಹೋಗಿದ್ದ ಅವನು ಮಂಡೇ. ಆಲ್ರೆಡಿ ಇವತ್ತು ಸ್ಯಾಟರ್ಡೆ ಆಗ್ತಾಯಿದೆ, ಮೇ ಬಿ ನಾಳೆ ಹೋಗಿ ಕರ್ಕೊಂಬರ್ತಾರೆ ಅನಿಸುತ್ತೆ ಹಸ್ಬೆಂಡು. ಇಲ್ಲ ಇವತ್ತು ಈವ್ನಿಂಗ್ ಏನಾದ್ರು ಹೋದಾಗ ಬರ್ತೀನಿ ಅಂದರೆ ಕರ್ಕೊಂಡು ಬರ್ತೀನಿ ನಾನೇ. ಅವನಿದ್ರೆ ಒಂಚೂರು ಹೆಲ್ಪ್ ಆಗ್ತಾಯಿತ್ತು ನನಗೆ, ಸ್ವಲ್ಪ ಇದು ಕ ಎಲ್ಲ ಮನೆ ಕೆಲಸ ಮಾಡ್ಕೊಳ್ಳೋದಕ್ಕೆಲ್ಲ ಹೆಲ್ಪ್ ಮಾಡ್ಕೊಡ್ತಿದ್ದ. ಬಟ್ ಏನು ಮಾಡೋಕ್ಕಾಗಲ್ಲ, ಹಂಗಂದ್ಬಿಟ್ಟು ನಮ್ಮ ಕೆಲಸ ಇದೆ ಅಂತ ಪಾಪ ಅವರು ವೆಕೇಷನ್ನ ನಾವು ಹಾಳು ಮಾಡೋಕ್ಕಾಗಲ್ಲ. ಇನ್ನೇ ನೆಕ್ಸ್ಟ್ ವೀಕಿಂದ ಸ್ಕೂಲ್ ಸ್ಟಾರ್ಟ್ ಆಗಿಬಿಡುತ್ತೆ, ರೀಓಪನ್ ಆಗಿಬಿಡುತ್ತೆ ಅವನಿಗೆ ನೆಕ್ಸ್ಟ್ ಫ್ರೈಡೆಯಿಂದ ಅಂದ್ಕೊಳ್ತೀನಿ. ಸೊ ಹಂಗಾಗಿ ಪಾಪ ಹೋಗಿ ಬರಲಿ, ಇದ್ಬಿಟ್ಟು ಆಟ ಆಡ್ಕೊಂಡು ಬರಲಿ ಅಂದ್ಬಿಟ್ಟು ನಾನು ಕೂಡ ಸುಮ್ಮನೆ ಅದೇ. ಅವನಿದ್ರೂ ಕೂಡ ತುಂಬ ತಲೆ ತಿಂತಿರ್ತಾನೆ ನನಗೆ. ಈಗ ಏನು ಗೊತ್ತಾ, ಬೆಳಿಗ್ಗೆ ತಿಂಡಿಗೆ ಬಂದುಬಿಟ್ಟು ರವೆ ದೋಸೆ ಮಾಡಿದ್ದೆ. ಸೊ ರವೆ ದೋಸೆನೇ ಇದೆ. ಈಗ ಮಧ್ಯಾಹ್ನಕ್ಕೂ ಕೂಡ ನಾನು ರವೆ ದೋಸೆನೇ ಹಾಕ್ಕೊಂಡು ತಿಂದ್ಬಿಡ್ತೀನಿ. ಬಟ್ ಅವನಿದ್ರೆ ಹಂಗಲ್ಲ, ಮಧ್ಯಾಹ್ನಕ್ಕೆ ಊಟಕ್ಕೆ ಬೇಕು ಅವನಿಗೆ, ಮತ್ತು ಸಂಜೆಗೆ ಊಟ ಆ ಥರ ಎಲ್ಲ ಕೇಳ್ತಿರ್ತಾನೆ. ಮತ್ತು ಮಧ್ಯೆ ಮಧ್ಯೆ ಸ್ನ್ಯಾಕ್ಸ್ ಏನಾದರೂ ಮಾಡ್ಕೊಡಿ ಆ ಥರ ಎಲ್ಲ ಕೇಳ್ತಿರ್ತಾನೆ. ಸೊ ಹಾಗಾಗಿ ಅವನಲ್ಲಿದ್ದಾನೆ ಇವಾಗ, ಅದೊಂಥರ ಪ್ಲಸ್ ಪಾಯಿಂಟ್ ನನಗೆ.
ಬೇಗ ಬೇಗ ಕೆಲಸ, ಮತ್ತು ಟಿ ವಿ ಜೋರು ಸೌಂಡ್ ಕೊಟ್ಕೊಂಡು ಹಾಕ್ಕೊಳ್ಳೋದು, ಆ ಥರ ಎಲ್ಲ ಮಾಡ್ತೀನಿ. ನನಗೊಂಥರ ಈಗೇನು ಗೊತ್ತಾ, ಪೀಸ್ಫುಲ್. ನಾನು ಟಿ ವಿ ಹಾಕಲ್ಲ, ಏನೂ ಹಾಕಲ್ಲ ನಾನು. ನನಗೇನಂದರೆ ಈ ಥರ ಕಿಟಕಿ ಓಪನ್ ಇರಬೇಕು, ತಣ್ಣ ಗಾಳಿ ಬರ್ತಾ ಇರಬೇಕು, ಏನು ಸೌಂಡ್ ಇರಬಾರ್ದು, ಪೀಸ್ಫುಲ್ಲಾಗಿ ನನಗೇನಾದ್ರು ಒಂದು ಸಣ್ಣದಾಗಿ ಸಾಂಗ್ ಹಾಕಿ ಮಾಡ್ಕೊಂಡು ಇದ್ಬಿಡ್ತೀನಿ. ಬಟ್ ಜೋರು ಸೌಂಡ್ ಕೊಡೋದು, ದಡಾರ್ ಬಡಾರ್ ಅಂತ ಬಾಕ್ಸಿಂಗು ಫೈಟಿಂಗು ಅದು ಇದು ನೋಡ್ತಾ ಇದ್ರೆ ನನಗೆ ಇರಿಟೇಟ್ ಆದಂಗೆ ಆಗ್ತಾ ಇರುತ್ತೆ. ಸೊ ಹಾಗಾಗಿ ಅವನು ಅಲ್ಲಿದ್ದಿದ್ದಕ್ಕೆ ನಾನು ಆಲ್ಮೋಸ್ಟು ಐದು ಆರು ಏಳು ಎಂಟು ಸಾರಿ ಫಿನಿಷ್ ಮಾಡಿದೆ. ಅಲ್ಲೆರಡು ಸಾರಿ ಇಟ್ಟಿದ್ದೀನಿ, ಅಲ್ಲೆರಡಿದೆ. ಸೊ ಅದು ಬಟ್ಟೆ ಮರ್ಚಿಟ್ಟಿರೋದು ಹಾಗೆ ಇದೆ, ಯಾಕೆಂದರೆ ನಾನು ಕಬೋರ್ಡ್ ಕ್ಲೀನ್ ಮಾಡಬೇಕಂತ ಅಲ್ಲಿ ಇಟ್ಟಿರೋದು ಬಟ್ಟೆ ಮರ್ಚಿ ಅದು ಹಂಗೆ ಇದೆ. ಇದೆಲ್ಲ ಫಿನಿಶ್ ಆದಮೇಲೆ ಪಾಪ ಇನ್ನೂ ಹುಷಾರ್ನವರು ನನಗೆ ನಾಲ್ಕು ಸೀರೆ ಕೊಟ್ಟಿದ್ದೆ, ಅವ್ರದ್ದಂತೂ ಮುಟ್ಟೇ ಇಲ್ಲ. ಇದು ಫಿನಿಶ್ ಆಗಿದ ತಕ್ಷಣ ಅವ್ರದ್ದು ತೊಗೊಳ್ತೀನಿ. ಸೊ ನೆಕ್ಸ್ಟ್ ವೀಕ್ ಅಷ್ಟರಲ್ಲಿ ಅವ್ರದ್ದು ಕೂಡ ಕಂಪ್ಲೀಟ್ ಮಾಡಿಕೊಟ್ಬಿಡ್ತೀನಿ. ಹಂಗಾಗಿ ಈ ಇದೊಂದು ಇರೋದಕ್ಕೆ ನಾನು ಅದು ಅಂದ್ಕೊಂಡೆ ರಜದಲ್ಲಿ ಎಲ್ಲ ಕಬೋರ್ಡ್ಗಳನ್ನೂ ಕ್ಲೀನ್ ಮಾಡ್ಕೋಬೇಕಂತ, ಬಟ್ ಅದಾಗಿದ್ದೇ ಬೇರೆ. ಏನು ಮಾಡೋಕ್ಕಾಗಲ್ಲ, ಒಂದೊಂದು ಸಲ ನಾವು ಅಂದ್ಕೊಳ್ಳೋದೇ ಒಂದು, ಅದಾಗೋದೇ ಒಂದು, ಆ ಥರ ಆಗುತ್ತೆ. ಏನು ಮಾಡೋಕ್ಕಾಗಲ್ಲ. ಸೊ ಇದಿಷ್ಟು ಇವಾಗ ಆಗಿರುವಂಥ ಅಪ್ಡೇಟ್ ತೋರಿಸ್ತೀನಿ ಆಮೇಲೆ ಬ್ಯಾಕ್ ಕ್ಯಾಮ್ರಾದಲ್ಲಿ ಯಾವುದೆಲ್ಲ ಡಿಸೈನ್ ಮಾಡಿದ್ದೀವಿ ಅಂತ. ಲಾಸ್ಟ್ ಬ್ಲಾಗಲ್ಲೂ ಕೂಡ ಕಮೆಂಟ್ ಮಾಡಿದ್ದೀರಾ, ತುಂಬ ಚೆನ್ನಾಗಿದೆ ಡಿಸೈನ್. ಮತ್ತು ಒಬ್ಬರು ಯಾವುದೋ ಒಂದು ತ್ರೀ ಸ್ಟೆಪ್ ಅದೇನೋ ಕೇಳಿದ್ರಿ ಎಷ್ಟು ಪ್ರೈಸ್ ಅಂತ, ಬಟ್ ಅದು ಯಾವುದು ಅಂತ ನನಗೆ ಗೊತ್ತಿಲ್ಲ. ಅದು ಹಾಕಿರೋದೆಲ್ಲ ನಾನು ಆಲ್ಮೋಸ್ಟ್ ಅಲ್ಲಿ ಬೇಬಿ ಕುಚ್ಬಿಟ್ಟು ಒಂದು ಸೀರೆ ಮಾತ್ರ ತ್ರೀ ಸ್ಟೆಪ್ ಹಾಕಿರೋದು, ಇನ್ನು ಮಿಕ್ಕಿದೆಲ್ಲ ಫೈವ್ ಫೈವ್ ಸ್ಟೆಪ್ದೇ ನಾನು ತೋರಿಸಿರೋವಂಥದ್ದು. ಮತ್ತು ತ್ರೀ ಸ್ಟೆಪ್ದಂದರೆ ಇನ್ನು ಅದೇ ಮೂರು ಸ್ಟಾರ್ಟಿಂಗ್ ಮೂರು ತೋರಿಸೋದ್ನಲ್ಲ, ಅದು ಕೂಡ ತ್ರೀ ಸ್ಟೆಪ್ದೇ. ಸೊ ಅದೆಲ್ಲ ಎಷ್ಟು ಏನು ಅಂತ ನೀವು ಕೇಳಿದ್ದೀರಾ, ಬಟ್ ಯಾವುದು ಅಂತ ಪರ್ಟಿಕ್ಯುಲರಾಗಿ ನನಗೆ ಗೊತ್ತಾದರೆ ನಾನು ಹೇಳ್ತೀನಿ ಪ್ರೈಸ್ ಎಷ್ಟು ಅಂತ. ಬಟ್ ನಾನು ಹಾಕ್ಕೊಡೋದು ರೀಸನಬಲಾಗೆ ಹಾಕ್ಕೊಡ್ತೀನಿ, ಮನೆಯಲ್ಲೇ ಮಾಡ್ತೀನಲ್ವ ಹಾಗಾಗಿ. ಜೊತೆಗೆ ಇವರು ಸ್ವಲ್ಪ ಜಾಸ್ತಿ ಸೀರೆಗಳನ್ನ ಕೊಟ್ಟಿದ್ದಾರೆ ಅಂದ್ಬಿಟ್ಟು ಒಂದಷ್ಟು ಅಮೌಂಟ್ನ ಕಮ್ಮಿ ಮಾಡಿದ್ದೀನಿ. ಹಾಗಾಗಿ ನಾನು ನಾನು ಆ್ಯಕ್ಚುಲಾಗಿ ಎಷ್ಟು ತೊಗೊಳ್ತೀನೋ ಅಷ್ಟನ್ನು ಹೇಳ್ತೀನಿ ನಿಮಗೆ, ಆಯಿತಾ. ಸೊ ಇವರು ಟೋಟಲಾಗಿ ನನಗೆ ಆಲ್ಮೋಸ್ಟ್ ಅಲ್ಲಿ ಒಂದು ನೈ ಏಯ್ಟೀನ್ ನೈನ್ಟೀನ್ ಸ್ಯಾರಿ ಕೊಟ್ಟಿರೋದಲ್ವ, ಸೊ ಹಾಗಾಗಿ ಸ್ವಲ್ಪ ಕಮ್ಮಿಗೆ ಹಾಕ್ಕೊಟ್ಟಿದ್ದೀನಿ ಅವ್ರಿಗೆ. ಏನಾದರೂ ಒಂದು ಎರಡು ಸೀರೆ ಆದರೆ ಅದು ಕಮ್ಮಿ ಮಾಡೋಕ್ಕಾಗಲ್ಲ. ನಾನು ಹಾಕ್ಕೊಡೋದೇ ರೀಸನಬಲ್ ಪ್ರೈಸು, ನಾನು ಆಫ್ ಅಮೌಂಟಿಗೆ ಹಾಕ್ಕೊಡ್ತೀನಿ. ಎಲ್ಲರೂ ನನ್ನ ಫ್ರೆಂಡ್ಸ್ ಎಲ್ಲ ಇದಕ್ಕೆ ಬೈತಾರೆ, ಯಾಕೆ ಇಷ್ಟು ಕಮ್ಮಿಗೆ ಹಾಕ್ಕೊಡ್ತೀಯಾ ಅಂತ ಹೇಳ್ಬಿಟ್ಟು. ಏನು ಮಾಡೋಕ್ಕಾಗಲ್ಲ, ನಾನು ಮನೆಯಲ್ಲಿ ಕೂತ್ಕೊಂಡಿರ್ತೀನಲ್ವ, ಸೊ ಹಾಗಾಗಿ ಏನೋ ಒಂದು ಹೆಲ್ಪ್ ಆಗುತ್ತೆ ನನಗೂ ಕೂಡ. ಜೊತೆಗೆ ಅವ್ರು ಹಾಕಿಸ್ಕೊಳ್ಳೋರ್ಗೂ ಕೂಡ ಸ್ವಲ್ಪ ಕಮ್ಮಿ ಸಿಕ್ಕಿದ್ರೆ ಅವ್ರಿಗೂ ಖುಷಿ ಆಗುತ್ತೆ ಅನ್ನೋ ಒಂದು ರೀಸನ್ಗೆ ಮಾಡ್ಕೊಡ್ತೀನಿ ಅಷ್ಟೇ. ಆಯಿತಾ. ಇವಾಗ ಇದನ್ನು ಫಿನಿಷ್ ಮಾಡಿಬಿಟ್ಟು ಆಮೇಲೆ ಕುಚ್ಚು ಕಟ್ಟಿದ ಮೇಲೆ ಎಲ್ಲ ತೋರಿಸ್ತೀನಿ. ನಾನಂತೂ ನಿಜ ಏನು ರೆಸಿಪಿಗಳು ಶೂಟ್ ಮಾಡ್ತಲ್ಲ, ಮತ್ತು ವೀಡಿಯೋ vlog ಅಂತೂ ಎಲ್ಲೂ ಹೊರಗಡೆ ಹೋಗ್ತಾನೂ ಇಲ್ಲ ನಾನು. ಬೆಳಗ್ಗೆ ಇದೇ ಕೆಲಸ, ಇದ್ದಿದ ತಕ್ಷಣ ಮನೆಯೆಲ್ಲ ಕ್ಲೀನ್ ಮಾಡ್ಕೊ, ಮತ್ತು ಇದು ಮಾಡು, ಕುಚ್ಚು ಕಟ್ಟಕ್ಕೆ ಕೂತ್ಕೋ, ಫ್ರೆಶ್ ಅಪ್ ಆಗೋದು, ಕುಚ್ಚು ಕಟ್ಟಕ್ಕೆ ಕೂತ್ಕೊಳ್ಳೋದು, ಇದೇ ಆಗ್ತಾಯಿದೆ ನನಗೆ. ಸೊ ಆಲ್ಮೋಸ್ಟ್ ಅಲ್ಲೂ ಏನು ಬೆಳಗ್ಗೆ ತಿಂಡಿ ಮಾಡ್ತೀನಿ ಅದನ್ನೇ ಕಂಟಿನ್ಯೂ ಮಾಡಿಬಿಡ್ತೀನಿ ಮಧ್ಯಾಹ್ನ ಅಡುಗೆಗೂ ಕೂಡ. ಇಲ್ಲ ಏನಾದರೂ ಆದರೆ ಸಮ್ಟೈಮ್ ಮಜ್ಜಿಗೆ ಅನ್ನ ಮೊಸರನ್ನ ಆ ಥರ ತಿನ್ಕೊಂಡು ಇದ್ಬಿಡ್ತೀನಿ. ಸೊ ಹಂಗಾಗಿ ಮಾಡೋಕ್ಕಾಗಿಲ್ಲ ನನಗೇನು ವ್ಲಾಗನ್ನು. ನಾನು ತೊಗೊಂಬಂದಿದ್ದೀನ ಮೇ ಬಿ ಟ್ಯೂಸ್ಡೇ ಅಂದ್ಕೊಳ್ತೀನಿ. ಟ್ಯೂಸ್ಡೇ ಸ್ಯಾರೀಸ್ ಎಲ್ಲ ನಾನು ಟ್ಯೂಸ್ಡೇ ತೊಗೊಂಡು ಬಂದಿದ್ದು. ಅವತ್ತು ವೆಡ್ನೆಸ್ಡೇಯಿಂದ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ಸ್ಯಾಟರ್ಡೇ ಆಗಿದೆ. ಇವತ್ತು ಏನಾದರೂ ಆಗಲಿ ಆಲ್ಮೋಸ್ಟ್ ಎಲ್ಲ ಸ್ಯಾರಿ ಕಂಪ್ಲೀಟ್ ಮಾಡಿ ಅವ್ರಿಗೆ ತೊಗೊಂಡೋಗಿ ಕೊಡಬೇಕು. ಹಾಗೆ ಅದನ್ನೆಲ್ಲ ವ್ಲಾಗಲ್ಲಿ ಶೇರ್ ಮಾಡ್ತೀನಿ ಆಯಿತಾ. ಸೊ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡೋದನ್ನು ಮರಿಬೇಡಿ. ಚಾನಲ್ಗೆ ಹೊಸದಾದರೆ ಇನ್ನೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ.
ಈವ್ನಿಂಗ್ ಅಷ್ಟರಲ್ಲಿ ಆಲ್ಮೋಸ್ಟ್ ಆಲ್ ಒಂದು ಸ್ಯಾರಿ ಬಿಟ್ಟು ಇನ್ನೆಲ್ಲ ಸ್ಯಾರಿ ಕಂಪ್ಲೀಟ್ ಆಗಿತ್ತು. ಮತ್ತು ಇನ್ನು ಕುಚ್ಚು ಕೂಡ ಕಟ್ಟಬೇಕಾಗಿತ್ತು ನಾನು. ಸೊ ಬೇಗ ಬೇಗ ಕುಚ್ಚು ಕಟ್ಬಿಡೋಣ ಅಂಥೇಳಿ ನಾನು ಕಟ್ಬಿಟ್ಟು ಹೋಗಿ ತೊಗೊಂಡೋಗಿ ಕೊಡೋಣ ಅಂತ ಅಂದ್ಕೊಂಡೆ. ಬಟ್ ಅವತ್ತು ಏನೋ ಗೊತ್ತಿಲ್ಲ, ಈ ಒನ್ ವೀಕ್ ಆಲ್ಮೋಸ್ಟ್ ಆಲ್ ಟೂ ವೀಕ್ಸಿಂದ, ಒನ್ ವೀಕಿಂದ ಅಂದ್ಕೊಳ್ತೀನಿ, ಮಳೆ ಅಂದರೆ ಮಳೆ. ಈ ರೇಷ್ಮೆ ಸೀರೆಗಳನ್ನ ಹೊರಗಡೆ ತೊಗೊಂಡೋಗೋಕ್ಕೂ ಭಯ. ಇದು ಬಂದುಬಿಟ್ಟು ಮದುವೆ ಹುಡುಗಿ ಸ್ಯಾರಿ. ಸೊ ಅವರು ಗೊತ್ತಿಲ್ಲದೇ ಬೇಬಿ ಕುಚ್ಚೇನೋ ಹೇಳಿಬಿಟ್ಟಿದ್ರು. ಅವ್ರು ಅದಕ್ಕೆ ಬ್ಲೌಸ್ ಗ್ರ್ಯಾಂಡಾಗಿ ಮಾಡಿಸ್ಕೊಂಡಿದ್ದೀರಾ ಮಾಡಿಸ್ಕೊಂಡಿದ್ದಾರೆ, ಬಟ್ ಸ್ಯಾರಿ ಕುಚ್ಚು ಸಿಂಪಲ್ ಆಯಿತು ಅಂತ ಹೇಳೋದ್ರು ಅಂದ್ಬಿಟ್ಟು ನಾನು ಆ ಬೇಬಿ ಕುಚ್ಚಿಗೆ ಈ ಥರ ಸ್ಟೋನ್ ಲೇಸ್ನ ಅಂಟಿಸಿ ಅವ್ರಿಗೆ ಕಳಿಸಿದೆ, ಓಕೆನಾ ಆ ಥರ ಮಾಡಲ ಅಂಥೇಳಿ. ಸೊ ಅವರು ಓಕೆ ಮಾಡಿದ್ಮೇಲೆ ಈಗ ಅದನ್ನು ಫಿನಿಷ್ ಮಾಡಬೇಕು. ಅದು ಬಿಟ್ಟು ಇವಾಗ ಟೋಟಲ್ ನಾನು ಒಂದು ಆರರಿಂದ ಏಳು ಸೀರೆ ಏನೋ ಫಿನಿಷ್ ಮಾಡ್ಕೊಂಡಿದ್ದೆ ಕುಚ್ಚೆಲ್ಲ ಕಟ್ಬಿಟ್ಟು. ಏನು ಮಾಡೋದು, ಮಳೆ ಬಂದ್ಬಿಡ್ತು. ಸೊ ಹಾಗಾಗಿ ನಾನು ಹೋಗೋಕ್ಕಾಗಲಿಲ್ಲ. ಇದಿಷ್ಟು ಎಲ್ಲ ಕುಚ್ಚು ಕಂಪ್ಲೀಟ್ ಮಾಡಿ ನಾನು ಎತ್ತಿಡೋ ಅಷ್ಟರಲ್ಲಿ ಆಲ್ಮೋಸ್ಟ್ ಆಲ್ ಲೆವೆನ್ ತರ್ಟಿನೇ ಆಗಿಬಿಟ್ಟಿತ್ತು. ಹಂಗೆ ಈ ಒನ್ ವೀಕಿಂದ ಆಲ್ಮೋಸ್ಟ್ ನಾನು ಲೆವೆನ್ ತರ್ಟಿ ಟ್ವೆಲ್ ಹಿಂಗೆ ಮಲ್ಕೊಳ್ತಾ ಇರೋ ಅಂಥದ್ದು. ತೋರಿಸ್ತೀನಿ ಯಾವ್ಯಾವ ರೀತಿ ಡಿಸೈನ್ ಬಂದಿದೆ ಅಂತ. ಇದು ಬಂದು ಆ ಲೇಸ್ನ ಅವ್ರಿಗೆ ಹಾಕಿ ಕಳಿಸಿದೆ, ಈ ಥರ ಮಾಡ್ತೀನಿ ಅಂತ. ಸೊ ಅವ್ರಿಗೆ ಕೂಡ ಇಷ್ಟ ಆಯಿತು, ಅದನ್ನು ಹಾಗೆ ಮಾಡಿ ಅಂತ ಕೂಡ ಹೇಳಿದ್ರು ಅವರು. ಸೊ ನೆಕ್ಸ್ಟ್ ಡೇ ಮಾರ್ನಿಂಗೇ ನಾನು ಹಿಂದಿನ ದಿನ ಹೋಗಲಿಲ್ವಲ್ಲ, ನಾನು ಎಲ್ಲ ಸೀರೆನ ತೊಗೊಂಡೋಗಿ ಕೊಡ್ತೀನಿ ಅಂತ ಹೇಳಿದ್ದೆ, ಬಟ್ ಮಳೆ ಬಂದಿದ್ದರಿಂದ ಹೋಗಲಿಲ್ಲ. ಸೊ ನೆಕ್ಸ್ಟ್ ಡೇ ಮಾರ್ನಿಂಗೇ ನಾನು ಸಿಕ್ಸ್ ತರ್ಟಿಗೆ ಎದ್ದು ತಿಂಡಿ ಎಲ್ಲ ಮಾಡಿಟ್ಬಿಟ್ಟು ಪಲಾವು ಮೊಸರು ಬಜ್ಜಿ ಮಾಡಿದ್ದೆ. ಹಸ್ಬೆಂಡ್ ಕೂಡ ಕೆಲಸ ಇತ್ತು ಅವತ್ತು. ಸೊ ಬೇಗ ಹೋಗಿ ಅವ್ರಿಗೆ ಕೊಟ್ಬಿಟ್ಟು ಆಮೇಲೆ ಅವರು ಕೆಲಸಕ್ಕೆ ಹೊರಡಬೇಕಾಗಿತ್ತು. ಅದಕ್ಕೆ ಏಳುವರೆ ಅಷ್ಟರಲ್ಲಿ ಮನೆ ಬಿಟ್ಬಿಡೋಣ ಅಂಥೇಳಿ ಬಿಟ್ಟಿದ್ದಂಥದ್ದು. ಅದಕ್ಕೆ ಮುಂಚೆ ನಾನು ಯಾವುದ್ಯಾವುದೆಲ್ಲ ಕುಚ್ಚು ಹಾಕಿರೋದನ್ನು ವೀಡಿಯೋ ಮಾಡ್ಕೊಂಡಿದ್ದೀನಿ, ಹಾಗೆ ಶೇರ್ ಮಾಡ್ತೀನಿ ಆಯಿತಾ. ಸೊ ಸ್ಟಾರ್ಟಿಂಗ್ ತೋರಿಸಿದ್ದು ಬಂದುಬಿಟ್ಟು ಅವರು ವಿತ್ ಬೀಡ್ ಬೇಬಿ ಕುಚ್ಚನ್ನು ಕಟ್ಕೊಡಿ ಅಂತ ಹೇಳಿದರು. ಅದು ಸಿಲ್ವರ್ ಪ್ಯಾಟರ್ನ್ ಇದ್ದಿಂದ ಸಿಲ್ವರ್ ಬೀಡನ್ನ ಹಾಕಿ ನಾನು ಕಟ್ಕೊಟ್ಟೆ. ಮತ್ತು ಇದು ಬಂದುಬಿಟ್ಟು ಮೈಸೂರು ಸಿಲ್ಕ್ ಕ್ರೇಪ್ ಸಿಲ್ಕ್ ಸ್ಯಾರಿದು. ಸೊ ಇದಕ್ಕೂ ಕೂಡ ಸಿಂಪಲಾಗಿ ವರ್ಕ್ ಮಾಡಿಕೊಡಿ ಅಂತೇಳಿ. ಇದು ಸ್ಯಾರಿ ಒಂದೇ ಕಲರ್ ಇರೋದು, ಬ್ಲೂ ಕಲರ್ ಒಂದೇ ಇರೋದ್ರಿಂದ ನಾನು ಅದೇನು ಕಲರ್ ಇದೆ ಅದೇ ಕಲರಲ್ಲೇ ಇದು ಹಾಕಿದ್ದೀನಿ, ಕ್ರೋಶ ವರ್ಕ್ ಮಾಡಿದ್ದೀನಿ. ಸೊ ಏನಂದರೆ ಅದು ಗೋಲ್ಡು ಕಲರ್ ಥ್ರೆಡ್ ಇದೆಯಲ್ಲ, ಅದನ್ನು ಹಾಕಿ ನಾವು ಕ್ರೋಶ ವರ್ಕ್ ಮಾಡಿದರೆ ಸೊ ಬೀಡ್ಸ್ ಏನು ಹಾಕಿರ್ತೀವಿ ಅದು ಕಾಣಿಸೋದಿಲ್ಲ. ಸೊ ಹಾಗಾಗಿ ನಾನೇನು ಮಾಡಿದೆ, ಸ್ಯಾರಿ ಕಲರ್ ಏನಿದೆ ಅದನ್ನೇ ತೊಗೊಂಡು ಬೀಡ್ಸ್ ಏನಿದೆ ಅದನ್ನು ನಾನು ಅಲ್ಲ ಸಾರಿ ಕುಚ್ಚೇನಿದೆ ಅದು ಕ್ರೀಮ್ ಕಲರ್ ತೊಗೊಂಡೆ. ಸೊ ಅದಾದಮೇಲೆ ಇನ್ನೂ ಒಂದು ಸ್ಯಾರಿ ಈ ಥರದ್ದೊಂದು ಸಿಂಪಲಾಗಿ ಡಿಸೈನ್ ಅವರು ಕಟ್ಕೊಡೋಕ್ಕೆ ಹೇಳಿದರು. ಸೊ ಇದೇ ಥರ ಎರಡು ಡಿಸೈನನ್ನು ನಾನು ಕಟ್ಟಿರೋ ಅಂಥದ್ದು. ಒಂದು ಸ್ಯಾರಿ ಬಂದ್ಬಿಟ್ಟು ಈ ಥರ ಪರ್ಪಲ್ಗೆ ಸ್ಕೈ ಬ್ಲೂ ಏನೋ ಇತ್ತು, ಸ್ಕೈ ಬ್ಲೂ ಅಲ್ಲ ಒಂಥರ ಬ್ಲೂ, ಇದು ಚೆನ್ನಾಗಿದೆ. ಸೊ ಈ ಒಂದು ಕಾಂಬಿನೇಷನ್ ಇತ್ತು. ಮತ್ತು ಕಾಪರ್ ಜರಿ ಇತ್ತು ಅಂದ್ಬಿಟ್ಟು ಇದಕ್ಕೆ ಕಾಪರ್ ಮಣಿ ಹಾಕಿ ಕಟ್ಟಿದಂಥದ್ದು. ಸೊ ನೆಕ್ಸ್ಟ್ ಬಂದ್ಬಿಟ್ಟು ಡಬಲ್ ಕಲರ್ ಡಬಲ್ ಶೇಡೆಡ್ ಇತ್ತು ಸ್ಯಾರಿ. ಸೊ ವಿಡಿಯೋದಲ್ಲಿ ನಿಮಗೆ ಅದು ಒಂಥರ ಬ್ಲೂ ಐಶ್ ಆ ಥರ ಕಾಣ್ತಿದೆ, ಬಟ್ ರಿಯಲ್ ಆಗಿ ಅದೇನು ಡಬಲ್ ಶೇಡ್ ಸ್ಯಾರಿ ಇದೆ ಅದೇ ಥರನೇ ಇತ್ತು. ಸೊ ಏನು ಆರೆಳೆ ಥ್ರೆಡ್ ಮಾಡ್ಕೊಂಡಿದ್ನಲ್ಲ ಅದರಲ್ಲಿ ಇದರಲ್ಲಿ ಪರ್ಪಲ್ಲು ಮತ್ತು ಗೋಲ್ಡ್ ಎರಡೂ ಮಿಕ್ಸ್ ಮಾಡಿ ಅವರು ಕಟ್ಟಕ್ಕೆ ಹೇಳಿದರು. ಸೊ ಹಾಗಾಗಿ ಅದನ್ನೆರಡು ಮಿಕ್ಸ್ ಮಾಡಿ ಕಟ್ಬಿಟ್ಟು ಪರ್ಪಲ್ ಕಲರಲ್ಲಿ ಕುಚ್ಚನ್ನು ಕಟ್ಟಿದೆ. ಇದು ಕೂಡ ಸಿಂಪಲಾಗಿ ಎಲಿಗೆಂಟಾಗಿ ಕಾಣ್ತಾ ಇತ್ತು. ಸೊ ನೆಕ್ಸ್ಟ್ ಬಂದ್ಬಿಟ್ಟು ಇದು ಡಬಲ್ ಕುಚ್ಚು ಬರೋ ಅಂಥದ್ದು ಅವ್ರಿಗೆ ಇಷ್ಟ ಆಯಿತು ಅಂತ ಇದು ಒಂದು ಡಿಸೈನನ್ನು ಅವ್ರು ನನಗೆ ಹೇಳಿದರು. ಸೊ ಇದು ಸಲ ಸ್ಯಾರಿ ಕಲರ್ ಕಾಂಬಿನೇಷನ್ ಅಂತೂ ತುಂಬಾ ಚೆನ್ನಾಗಿತ್ತು. ಹಾಗಾಗಿ ಈ ಒಂದು ಕುಚ್ಚು ಡಿಸೈನ್ ಏನಿದೆ ಅದು ಕೂಡ ಚೆನ್ನಾಗಿ ಕಾಣ್ ಯಾವುದೇ ಒಂದು ಸ್ಯಾರಿ ಕುಚ್ಚಾದರೂ ಅಷ್ಟೇ ಸ್ಯಾರಿ ಕಾಂಬಿನೇಷನ್ ಚೆನ್ನಾಗಿತ್ತು ಅಂದರೆ ಇದು ಕೂಡ ಕುಚ್ಚು ಕೂಡ ಚೆನ್ನಾಗಿ ಬರುತ್ತೆ. ಸೊ ಇದು ಬಂದ್ಬಿಟ್ಟು ಅವರು ವಿತ್ ಬೀಡು ಬೇಬಿ ಕುಚ್ಚನ್ನು ಕಟ್ಟೋದಕ್ಕೆ ಅವರೇ ಫೋಟೋನ ಕಳಿಸಿದ್ರು ಈ ಥರ ಕಟ್ಟಿ ಅಂಥೇಳಿ. ಸೊ ಮ ಸಾರಿ ಸೇಮ್ ಅವರು ಏನು ಕಳಿಸಿದ್ರು ಆ್ಯಸ್ it is ನಾನು ಕುಚ್ಚನ್ನು ಕಟ್ಟಿದ್ದೀನಿ.
ಗುಡ್ ಮಾರ್ನಿಂಗ್ ಫ್ರೆಂಡ್ಸ್. ಟೈಮ್ ಬಂದ್ಬಿಟ್ಟು ಎಂಟು ಇಪ್ಪತ್ತೇನೋ ಆಗ್ತಾಯಿದೆ, ಏಯ್ಟ್ ಏಯ್ಟ್ ಟ್ವೆಂಟಿ ಫೈವ್ ಆಗ್ತಾಯಿದೆ. ಸೊ ಹೊರಟಿದ್ದೀನಿ ಇವಾಗ, ತೊಗೊಂಡೋಗಿ ಕೊಟ್ಬಿಟ್ಟು ಬರೋಣ ಅಂತೇಳಿ. ಇನ್ನು ಅದೊಂದು ಪಿಂಕ್ ಸ್ಯಾರಿ ಮತ್ತು ಇನ್ನೊಂದು ಗ್ರೀನು ಥರ ಪರ್ಪಲ್ ಕಲರ್ ಸ್ಯಾರಿ, ಎರಡು ಸ್ಯಾರಿ ಬ್ಯಾಲೆನ್ಸ್ ಇದೆ. ಹಾಗಾಗಿ ಎಷ್ಟು ರೆಡಿಯಾಗಿದೆ ಅಷ್ಟು ತೊಗೊಂಡೋಗೋಣ ಅಂತೇಳಿ ಹೊರಟಿದ್ದೀನಿ. ಇವಾಗ ರೆಡಿಯಾಗಿರೋದು ಬಂದ್ಬಿಟ್ಟು ಮೂರು ನಾಲ್ಕು ಐದು ಆರು ಏಳು ಎಂಟು ಎಂಟು ಸ್ಯಾರಿ ರೆಡಿ ಮಾಡಿದ್ದೀನಿ. ಇನ್ನು ಎರಡು ಸ್ಯಾರಿ ಬ್ಯಾಲೆನ್ಸ್ ಇದೆ, ತೊಗೊಂಡೋಗಿ ಕೊಟ್ಬಿಟ್ಟು ಬರೋಣ ಅಂಥೇಳಿ ಹೊರಟಿದ್ದೀನಿ. ಬೆಳಗ್ಗೆನೇ ಹೋಗಿ ಕೊಟ್ಬಿಟ್ಟು ಬಂದುಬಿಟ್ರೆ ಅದಕ್ಕೆ ತಿಂಡಿಗೆ ಎದ್ಬಿಟ್ಟು ಪಲಾವ್ ಮಾಡಿದೆ. ಸೊ ವೆಜಿಟೇಬಲ್ ಬಾತು ಮತ್ತು ಮೊಸರು ಬಜ್ಜಿ ಮಾಡಿಟ್ಟಿದ್ದೀನಿ. ಪಾತ್ರೆ ಒಂದೆರಡು ಪಾತ್ರೆ ಇದೆ ತೊಳಿಬೇಕು. ಮನೆ ಕೂಡ ಏನೂ ಕ್ಲೀನ್ ಮಾಡಿಲ್ಲ, ಅಲ್ಲಿ ಹಂಗಂಗೆ ಇದೆ. ಸೊ ಎಲ್ಲ ಬಂದ್ಬಿಟ್ಟು ಅಲ್ಲಿ ಹೋಗಿ ಕೊಟ್ಬಿಟ್ಟು ಬಂದ್ಬಿಟ್ಟು ಆಮೇಲೆ ಮನೆಯೆಲ್ಲ ಕ್ಲೀನ್ ಮಾಡಿ ಪೂಜೆ ಮಾಡ್ತೀನಿ. ಸಿಕ್ಕಾಪಟ್ಟೆ ಟಯರ್ಡು, ಆ ಥರ ನಿದ್ದೆನೇ ಇಲ್ವೇನೋ, ಮೈಕೈ ಎಲ್ಲ ಪೇಯ್ನ್ ಆ ಥರ ಅನಿಸ್ತಾ ಇದೆ. ಏನು ಗೊತ್ತಾ, ಕಂಟಿನ್ಯೂಸ್ ಆಗಿ ಮಾಡ್ತಾಯಿದ್ದೀನಲ್ವ, ಅದಕ್ಕೋ ಏನೋ ಗೊತ್ತಿಲ್ಲ. ಸೊ ಇವಾಗ ಹೊರಟಿದ್ದೀನಿ, ಹೋಗ್ಬಿಟ್ಟು ಕೊಟ್ಬಿಟ್ಟು ಬರ್ತೀನಿ. ಕೊಟ್ಬಿಟ್ಟು ಬಂದೆ ಸ್ಯಾರೀಸ್ ಎಲ್ಲ ಕೊಟ್ಬಿಟ್ಟು ಬಂದಿದ್ದೀನಿ. ಈಗ ಮನೆ ಕೆಲಸ ಶುರು ಹಚ್ಕೋಬೇಕು. ಮನೆ ಕೆಲಸ ಮಾಡಿ ದೇವ್ರ ಪೂಜೆ ಮಾಡಿ ಕಾಫಿ ಮಾಡ್ಕೊಂಡು ಕುಡಿದು ಅಲ್ಲಿಂದ ಬಂದವರು. ಹಸ್ಬೆಂಡಿಗೆ ಕೆಲಸ ಇದೆ ಅಂತ ಇವತ್ತು ಕೂಡ ಹೊರಟು ಹೊರಟರು. ಅವ್ರು ಬಂದ ತಕ್ಷಣ ಹೊರಟರು ಕೆಲಸಕ್ಕೆ, ತಿಂಡಿ ತಿಂದ್ಬಿಟ್ಟು. ನಾನು ಅಲ್ಲಿಂದ ಬರ್ತಾ ಹಾಗೆ ರಸ್ ತೊಗೊಂಬಂದಿದ್ದೆ. ಮೇಲ್ಗಡೆ ಪಾಪು ಆಗಿದೆ ಅಂತ ಹೇಳಿದ್ರೆ ಪಾಪು ನೋಡೋಕ್ಕೆ ಹೋಗಿಲ್ಲ ನಾನು. ಸೊ ಹಾಗಾಗಿ ಬಾಣ್ತಿ ನೋಡುವಾಗ ಬ್ರೆಡ್ಡು ಮತ್ತು ರಸ್ ತೊಗೊಂಡು ಹೋಗ್ತಾರಲ್ವ, ಸೊ ಅದಕ್ಕೋಸ್ಕರ ತೊಗೊಂಬಂದೆ. ಹಾಗೆ ಒಂದು ಪ್ಯಾಕೆಟ್ ಎಕ್ಸ್ಟ್ರಾ ನನಗೆ ತೊಗೊಂಬಂದೆ. ಸೊ ಅಲ್ಲೇ ಹೋಗಿದ್ವಿ, ಬಟ್ ಲೇಟ್ ಆಗುತ್ತೆ ಅಂದ್ಬಿಟ್ಟು ಕುರುಬಳ್ಳಿ ಮನೆಗೆಲ್ಲ ಏನೂ ಹೋಗಲಿಲ್ಲ. ಸೀರೆ ಕೊಟ್ಬಿಟ್ಟು ಹಂಗೆ ಹಿಂಗೆ ಬಂದ್ಬಿಟ್ವಿ. ಜೊತೆಗೆ ನನ್ನ ಫ್ರೆಂಡ್ ಬೇರೆ ಇನ್ನೊಂದು ಮೂರು ಸೀರೆ ಕೊಟ್ಟಿದ್ದಾಳೆ, ಅದಕ್ಕೆ ಹೇಳಿದ್ದೀನಿ ಇವಾಗಂತೂ ಸದ್ಯಕ್ಕೆ ಆಗಲ್ಲ, ಒಂದು ಸೀರೆ ಮಾಡಿಕೊಡ್ತೀನಿ, ಇನ್ನೆರಡು ಸೀರೆ ಆಮೇಲೆ ನಿಧಾನಕ್ಕೆ ಮಾಡ್ಕೊಡ್ತೀನಿ ಅಂತ ಹೇಳಿದ್ದೀನಿ ಪಾಪ. ಸೊ ಉಷಾ ಅನ್ನೋರು ಕೂಡ ಕುಚ್ಚು ಕಟ್ಟೋದಕ್ಕೆ ಕೊಟ್ಬಿಟ್ಟು ಹೋಗಿದ್ದು, ಅವ್ರದ್ದು ನಾಲ್ಕು ಸ್ಯಾರಿ ಇದೆ, ಅದು ಫಿನಿಶ್ ಮಾಡಿಬಿಟ್ಟು ಆಮೇಲೆ ಅವಳದು ತೊಗೊಳ್ತೀನಿ. ಅವಳು ಕೂಡ ಆ್ಯಕ್ಚುಲಿ ಅದೇ ಮದುವೆಗೆ ಸ್ಯಾರಿ ಇದು ಮಾಡ್ಕೋತಾ ಇರೋದು. ಹಾಗಾಗಿ ನೋಡೋಣ ಯಾವಾಗ ಆಗುತ್ತೆ ಅವಾಗ ಟ್ರೈ ಮಾಡಿ ವೆಡ್ನೆಸ್ಡೇ ತೊಗೊಂಡೋಗಿ ಕೊಡೋಣ ಅಂತೇಳಿ ಅಂದ್ಕೊಂಡು ತೊಗೊಂಡು ಬಂದಿದ್ದೀನಿ. ಗೊತ್ತಿಲ್ಲ ಎಷ್ಟು ಫಿನಿಶ್ ಮಾಡ್ತೀನಿ ಎಷ್ಟಿಲ್ಲ ಅಂತ. ಇನ್ನು ದಾರಿ ಸೀರೆ ಒಂದಿದೆ, ಮತ್ತು ಅದೊಂದು ಪಿಂಕ್ ಸ್ಯಾರಿ ಏನು ಹೇಳಿದ್ನಲ್ಲ, ಸೊ ಅದೊಂದಿದೆ, ಅದನ್ನು ಫಿನಿಶ್ ಮಾಡಬೇಕು. ನಾನು ಫುಲ್ಲು ಕೆಳಗಡೆ ನೋಡ್ಬೋದು ಕಟ್ಟಿರೋದು ಎಷ್ಟು ದಾರ ಇದೆ ಅಂದರೆ ಅಷ್ಟು ದಾರ ಇದೆ. ಮತ್ತು ಏನು ಮಾಡ್ತಾರೆ ಗೊತ್ತಾ, ಆ ಥರ ದಾರ ಎಲ್ಲ ಬಿದ್ದಿರುತ್ತಲ್ವ, ಸೊ ನನಗೆ ಕೂತು ಕೂತು ಬ್ಯಾಕ್ ಪೇನ್ ಆಗಿಬಿಟ್ಟಿರುತ್ತೆ ಅಂತ ಒಂದು ನಿಮಿಷ ರೆಸ್ಟ್ ಮಾಡೋಣ ಅಂತೇಳಿ ಹೋಗಿರ್ತೀನಿ. ಬರೋ ಅಷ್ಟರಲ್ಲಿ ಹಸ್ಬೆಂಡ್ ಅದನ್ನೆಲ್ಲ ಕ್ಲೀನ್ ಮಾಡಿ ಎತ್ತಾಕಿರ್ತಾರೆ. ಅಂದರೆ ಆ ಕೆಳಗಡೆ ಏನೇನು ಥ್ರೆಡ್ ಬಿದ್ದಿರುತ್ತಲ್ಲ ಅದನ್ನೆಲ್ಲ ಎತ್ಬಿಟ್ಟು, ನೀನೇನು ಕುಚ್ಚು ಕಟ್ಟೋದು ಅಮೌಂಟ್ ತಗೋತಿಲ್ಲ, ಅದಕ್ಕೊಂದು ಐವತ್ತು ರೂಪಾಯಿ ನನಗೆ ಕೊಟ್ಬಿಡು ಅಂತೇಳಿ. ಸೊ ಅದೇನು ಥ್ರೆಡ್ ಎಲ್ಲ ಬಿದ್ದಿದೆಯಲ್ಲ ಅದನ್ನು ಮಾತ್ರ ಕೆಳಗಡೆ ಕ್ಲೀನ್ ಮಾಡಿಬಿಟ್ಟು ಎಲ್ಲ ಎತ್ತಾಕ್ಬಿಟ್ಟು, ನೀನು ಅಮೌಂಟ್ ತೊಗೋತಿಲ್ಲ ಕುಚ್ಚೋದು, ಅದು ನನಗೊಂದು ಐವತ್ತು ರೂಪಾಯಿ ಕೊಟ್ಬಿಡು ಹಂಗೆ ಹೇಳ್ತಾರೆ ಅವರು. ಸೊ ನಾನು ಅವ್ರಿಗೆ ಆ ಥರ ಅದು ಎತ್ತಾಕೋದಕ್ಕೆ ಐವತ್ತು ರೂಪಾಯಿ ಕೊಡಬೇಕಂತೆ. ಅಷ್ಟು ಕಷ್ಟಪಟ್ಕೊಂಡು ಕೂತ್ಕೊಂಡು ಮಾಡಿರ್ತೀನಿ, ಸುಮ್ಮನೆ ಒಂಚೂರು ಪಕ್ಕನಲ್ಲಿ ಹಿಂಗೆ ಅಂದ್ಬಿಟ್ಟು ಹಿಂಗೆ ಎತ್ತಾಕೋಕ್ಕೆ ಐವತ್ತು ರೂಪಾಯಿ ಕೊಡಬೇಕಂತೆ ಅವ್ರಿಗೆ, ಒಂದು ಸೀರೆಗೆ ಐವತ್ತು ರೂಪಾಯಿ ಕೊಡಬೇಕಂತೆ. ಸೊ ಅದಕ್ಕೆ ಬೇಡ ಬೇಡ ನಾನೇ ಎತ್ತಾಕೊಳ್ತೀನಿ ಬಿಡಿ ಅಂತೇಳಿ ಅಂದಿದ್ದಕ್ಕೆ ಅದು ಹಂಗೆ ಇದೆ. ನಿನ್ನೆ ಮಲ್ಕೊಂಡಾಗಲೇ ಹನ್ನೆರಡು ಗಂಟೆ ಆಗ್ಬಿಟ್ಟಿತ್ತು. ಇನ್ನು ಫುಲ್ಲು ಬೆಳಗ್ಗೆಯಿಂದ ಕೂತು ಮಾಡಿರೋದಕ್ಕೂ ಅದಕ್ಕೂ ಒಂಥರ ಸಿಕ್ಕಾಬಿಟ್ಟೆ ಬ್ಯಾಕ್ ಪೇನು. ಬೆಳಗ್ಗೆ ಕ್ಲೀನ್ ಮಾಡ್ಕೊಳ್ಳೋಣ ಬಿಡು ಅಂತ. ಮತ್ತು ಬೆಳಗ್ಗೆ ಎದ್ದೆ, ತಿಂಡಿ ಮಾಡಿದೆ, ಅಲ್ಲಿ ಹೋದೆ, ಅಲ್ಲೆಲ್ಲ ಕೊಟ್ಬಿಟ್ಟು ಓಕೆ ನನ್ನ ಫ್ರೆಂಡ್ ಹತ್ರ ಸೀರೆ ಈಸ್ಕೊಂಡು ಬಂದಿದ್ದಾಯಿತು. ಅದನ್ನು ನಿಮ್ಗೆ ತೋರ್ಸೋಕ್ಕೂ ಆಗಿಲ್ಲ, ಜಸ್ಟ್ ಒಂದೊಂದು ವೀಡಿಯೋ ಮಾಡ್ಕೊಂಡಿದ್ದೀನಿ, ಅದು ನನಗೆ ವೀಡಿಯೋದಲ್ಲಿ ಶೇರ್ ಮಾಡಿರ್ತೀನಿ ನೋಡಿ. ಸ್ಯಾರಿ ಯಾವ ಥರ ಇದೆ, ಹೆಂಗೆ ಬಂದಿದೆ ಅದನ್ನು ಕೂಡ ನಾನು ವೀಡಿಯೋ ಮಾಡ್ಕೊಳ್ಳೋಕ್ಕೂ ಟೈಮ್ ಇಲ್ಲ ನನಗೆ, ಹಂಗಾಗಿ ಮಾಡ್ಕೊಂಡಿಲ್ಲ. ಸೊ ಹಂಗೆ ವೀಡಿಯೋದಲ್ಲೇ ಅದನ್ನು ಶೇರ್ ಮಾಡ್ತೀನಿ. ಇವಾಗ ಯಾವ್ಯಾವ ಸೀರೆ ತೊಗೊಂಬಂದಿದ್ದೀನಿ ಅಂತ ಇದೇ ವ್ಲಾಗಲ್ಲಿ ತೋರಿಸ್ಬಿಡ್ತೀನಿ. ಜೊತೆಗೆ ನಾನು ಒಂದು ಸ್ಯಾರಿ ಕೂಡ ತೊಗೊಂಡಿದ್ದೀನಿ. ಸೊ ತಮಿಳ್ನಾಡು ಕಾಟನ್, ಅಂದರೆ ಕಾಟನ್ ಸಿಲ್ಕ್ ಮಿಕ್ಸ್ ಕಾಟನ್ನು, ಚೆನ್ನಾಗಿದೆ ಕ್ವಾಲಿಟಿ ತೊಗೊಳ್ಳಿ ಅಂತ ಹೇಳಿದ್ರು. ಅದಕ್ಕೆ ನೋಡೋಣ ಅಂದ್ಬಿಟ್ಟು ಅಂದರೆ ಹಾಗೆ ಆನ್ಲೈನಲ್ಲೇ ಸೆಲೆಕ್ಟ್ ಮಾಡಿ ಇರಿಸಿದ್ದೆ. ಆನ್ಲೈನಲ್ಲ, ಅಂದರೆ ಸ್ಟೇಟಸಲ್ಲಿ ಹಾಕಿರ್ತಾರಲ್ಲ, ಅದರಲ್ಲಿ ಒಂದು ಪೀಸ್ನ ಸೆಲೆಕ್ಟ್ ಮಾಡಿ ಅಲ್ಲಿ ತೊಗೊಂಡು ಬಂದು ಕೊಟ್ಟೋಗಿದ್ರು ನನ್ನ ಫ್ರೆಂಡ್ ಮನೆಗೆ. ಅದನ್ನು ಕೂಡ ತೊಗೊಂಡು ಬಂದಿದ್ದೀನಿ, ತೋರಿಸ್ತೀನಿ ಯಾವ ಸೀರೆ ಏನು ಅಂತ. ಒಂದು ಇದರಲ್ಲಿ ನನಗೆ ವಿಡಿಯೋ ಮಾಡೋಕ್ಕೆ ಆಗ್ತಾಯಿಲ್ಲ, ಏನು ಮಾಡೋಕ್ಕಾಗಲ್ಲ, ನನ್ನ ಫೇಸಲ್ಲೇ ಗೊತ್ತಾಗ್ತದೆ ಅನ್ಕೋತೀನಿ, ಟಯರ್ಡ್ ಆಗ್ಬಿಟ್ಟಿದ್ದೀನಿ ತುಂಬ. ಅಲ್ಲಿ ಹೋದಾಗ ಅವ್ರಿನ್ನೂ ಪಾಪ ಮಲ್ಕೊಂಡಿದ್ರು, ಅವ್ರಿಗೆ ಅವ್ರನ್ನೆಲ್ಲ ಎಬ್ಬಿಸಿ ನಾನು ಸೀರೆ ಕೊಟ್ಬಿಟ್ಟು ಬಂದಿದ್ದಾಯಿತು.
ನೋಡಿ, ಈ ಒಂದು ಸ್ಯಾರಿ ಒಂಥರ ಏನು ಹೇಳ್ತಾರೆ, ಗೋಲ್ಡ್ ಇಶ್ಯೂ ಅಲ್ಲ, ಒಂಥರ ಮಸ್ಟರ್ಡ್ ಕಲರ್, ತುಂಬ ಚೆನ್ನಾಗಿದೆ ಕಾಂಬಿನೇಷನ್ ಇದಂತೂ. ಸೊ ಇದರಲ್ಲೂ ಕೂಡ ನೋಡ್ಬೋದು ಡಿಸೈನ್ ಹೆಂಗಿದೆ ಅಲ್ಲ, ಒಂಥರ ಈ ಪಲ್ಲಕ್ಕಿನಲ್ಲಿ ಮದುವೆ ಹೆಣ್ಣನ್ನು ಎತ್ಕೊಂಡು ಹೋಗ್ತಾರಲ್ಲ, ಸೊ ಆ ಥರ ಇದೆ ಒಂದು ಡಿಸೈನು ಪ್ಯಾಟ್ರನ್ನು. ತುಂಬ ಇಷ್ಟ ಆಯಿತು ನನಗೆ. ಕಾಂಬಿನೇಷನ್ ಕೂಡ ಅಷ್ಟೇ, ಒಂಥರ ಪರ್ಪಲ್ ಕಲರ್, ಇಲ್ಲಿ ಒಂಥರ ನೆವಿ ಬ್ಲೂ ಕಾಣ್ತಾ ಇದೆ, ಬಟ್ ರಿಯಲ್ ಆಗಿ ಪರ್ಪಲ್ ಕಲರ್ ಇದೆ ಇದು ಸ್ಯಾರಿ. ಮಸ್ಟರ್ಡ್ ಎಲ್ಲೋ ಅಥವಾ ಗೋಲ್ಡನ್ ಕಲರ್. ಸೊ ಇದಕ್ಕೆ ಪರ್ಪಲ್ ಕಲರ್ ಇರುವಂಥ ಕಾಂಬಿನೇಷನ್ ಇರುವಂಥ ಬಾರ್ಡರ್, ಎರಡು ಸೈಡು ಇದನ್ನು ಬೆಂಟೆಕ್ಸ್ ಬಾರ್ಡರ್ ಅಂತಾನು ಹೇಳ್ತಾರೆ. ಸೊ ಎರಡು ಸೈಡ್ ಈ ಥರ ಇದೆ. ಪಲ್ಲು ಇದು ಪರ್ಪಲಲ್ಲಿ ಪಲ್ಲು ಇದೆ. ಇದೊಂದು ಸೀರೆ ಕೊಟ್ಟಿದ್ದಾಳೆ ನನ್ನ ಫ್ರೆಂಡು ಕುಚ್ಚು ಕಟ್ಟೋದಕ್ಕೆ. ಇನ್ನು ಡಿಸೈನ್ ಯಾವುದು ಕಳಿಸಿಲ್ಲ ನಾನು, ಕಳಿಸ್ಬೇಕು. ಡಿಸೈನ್ ಕಳಿಸೋದ್ಮೇಲೆ ಸೆಲೆಕ್ಟ್ ಮಾಡ್ಕೊಳ್ತಾಳೆ. ಇದು ಒಂದಕ್ಕೆ ಮಾತ್ರ, ಈ ಒಂದು ಗೋಲ್ಡನ್ ಸ್ಯಾರಿ ಏನಿದೆಲ್ಲ ಇದನ್ನು ಮಾತ್ರ ಸೆಲೆಕ್ಟ್ ಮಾಡ್ಕೊಂಡಿದ್ದಾಳೆ ಮದುವೆಗೆ ಉಟ್ಕೊಳ್ಳೋದಕ್ಕೆ ಅಂತೇಳಿ. ಚೆನ್ನಾಗಿದೆ, ಒಂಥರ ಸಾಫ್ಟಾಗಿ ತುಂಬಾ ಚೆನ್ನಾಗಿದೆ ಈ ಒಂದು ಗೋಲ್ಡನ್ ಸ್ಯಾರಿ. ನಾನು ಸಂಕ್ರಾಂತಿ ಹಬ್ಬದಲ್ಲಿ ಉಟ್ಕೊಂಡು, ಅದಕ್ಕೆ ಮುಂಚೆಯಿಂದ ಅವಳು ಹೇಳ್ತಾನೆ ಇದ್ಲು ಗೋಲ್ಡನ್ ಸ್ಯಾರಿ ಗೋಲ್ಡನ್ ಸ್ಯಾರಿ ಅಂತ ಹೇಳ್ಬಿಟ್ಟು. ಬಟ್ ನನ್ನ ಸ್ಯಾರಿಗಿಂತ ಕ್ವಾಲಿಟಿ ತುಂಬ ಚೆನ್ನಾಗಿದೆ. ನನ್ನ ಸ್ವಲ್ಪ ಒಂಚೂರು ರಫ್ ಬರುತ್ತೆ, ಬಟ್ ಇದು ತುಂಬ ಒಂಥರ ಸಾಫ್ಟ್ ಆಗಿದೆ, ಮಂದನೂ ಕೂಡ ಇದೆ. ಅಂದರೆ ಬಟ್ಟೆ ದಪ್ಪ ಇದೆ, ತೆಳು ಇಲ್ಲ, ತುಂಬ ತೆಳು ಆ ಥರ ಇಲ್ಲ, ಮಂದ ಇದೆ, ಚೆನ್ನಾಗಿದೆ. ಒಂಥರ ಗೋಲ್ಡನ್ ಬಾರ್ಡರ್ ಇರೋವಂಥದ್ದು ಈ ಥರ ಇದೆ. ಇದೊಂದು ಸೀರೆಗೆ ಡಿಸೈನ್ ಸೆಲೆಕ್ಟ್ ಮಾಡಿದಾಳೆ ಆಲ್ರೆಡಿ ಅವಳು. ಸೊ ಅದಕ್ಕೋಸ್ಕರ ಇದಕ್ಕೆ ಫಿನಿಶ್ ಮಾಡಿ ಕೊಡ್ತೀನಿ ಮದುವೆಗೆ ಹಾಕ್ಕೊಳ್ಳೋದಕ್ಕೆ. ಇದೊಂದು ಇನ್ನೂ ಅವ್ರದ್ದು ಒಂದು ಧಾರೆ ಸೀರೆ ನನ್ನ ಹತ್ರನೇ ಇದೆ. ಸೊ ಅದನ್ನು ಫಿನಿಶ್ ಮಾಡಿ ಕೊಡುವಾಗ ಇದನ್ನು ತೊಗೊಂಡೋಗಿ ಕೊಡ್ತೀನಿ ಅವಳಿಗೆ. ಇನ್ನೂ ಒಂದು ಸಾರಿ ಇದೆ ಅಂತ ರಿಸೆಪ್ಷನ್ದು, ಬಟ್ ಅವರು ಇದಕ್ಕೇನೋ ಕೊಟ್ಟಿದ್ದಾರೆ, ಜಿಗ್ಜಾಕ್ಗೇನೋ ಕೊಟ್ಟಿದ್ದಾರೆ, ಅವ್ರು ಇನ್ನೂ ಕೊಟ್ಟಿಲ್ಲ ಅಂತ ಇದು ಮಾಡಿಲ್ಲ. ಬಟ್ ಯಾವಾಗ ಕೊಡ್ತಾರೋ ಅದು ಗೊತ್ತಿಲ್ಲ. ಸೊ ಇದು ನೋಡ್ಬೋದು, ಒಂಥರ ಏನು ಹೇಳ್ತಾರೆ ಇದಕ್ಕೆ, ಪರ್ಪಲ್ ಅಲ್ಲ, ಏನು ಹೇಳ್ತಾರೆ ಇದಕ್ಕೆ, ಒಂಥರ ವೈನ್ ಕಲರ್ ಹೇಳ್ತಾರಲ್ಲ, ಸೊ ಮೆಜೆಂತಾ ಮೆಜೆಂತಾ ಕಲರಿಗೆ ಒಂಥರ ಆರೆಂಜ್ ಬಾರ್ಡರ್ ಚೆನ್ನಾಗಿದೆ. ಇದು ಅವ್ರ ಹತ್ರ ಅಂದರೆ ಇವಾಗ ಮದುವೆ ಸೀರೆನಲ್ಲಿ ಕಟ್ಟಿದೆ, ಉಲ್ಟಾ ಕಾಂಬಿನೇಷನ್ ಇದು. ಈ ಒಂದು ಸ್ಯಾರಿ ಬಾಡಿ ಕಲರ್ ಬಂದ್ಬಿಟ್ಟು ಈ ಕಲರ್ ಇದೆ, ಸ್ಯಾರಿ ಬಾಡಿ ಕಲರ್ ಬಂದು ಈ ರೀತಿ ಇದೆ, ಬಾರ್ಡರ್ ಕಲರ್ ಬಂದು ಈ ರೀತಿ ಇತ್ತು. ಬಟ್ ಇದು ಸ್ಯಾರಿ ಬಾಡಿ ಕಲರ್ ಈ ರೀತಿ ಇದೆ, ಬಾರ್ಡರ್ ಕಲರ್ ಈ ರೀತಿ ಇದೆ. ಇದು ಒಂಥರ ಉಲ್ಟಾ ಹೇಳ್ತಾರಲ್ಲ, ಸೊ ವೈಸ್ ವರ್ಸ ಕಾಂಬಿನೇಷನ್ ಅಂತಾರಲ್ಲ ಆ ಥರ. ಇದು ಬಂದ್ಬಿಟ್ಟು ರೇಷ್ಮೆ ಸ್ಯಾರಿ, ರೇಷ್ಮೆ ಸ್ಯಾರಿ ಇದು ಚೆನ್ನಾಗಿದೆ, ಕ್ವಾಲಿಟಿ ತುಂಬಾ ಚೆನ್ನಾಗಿದೆ. ಇದು ಒಂಥರ ಸ್ಯಾರಿ ಅಂಕಲ್ ಹತ್ರ ತೊಗೊಂಡಿರೋದು, ಅವ್ರ ಹತ್ರ ತುಂಬ ಚೆನ್ನಾಗಿರುತ್ತೆ ಸ್ಯಾರಿ. ನಾನು ಹೇಳ್ತೀನಿ ಅಂಕಲ್ ವಿಡಿಯೋದಲ್ಲಿ ಹಾಕ್ತೀನಿ, ಯಾರಾದರೂ ಇದ್ರೆ ಇಂಟ್ರೆಸ್ಟ್ ಇದ್ದರೆ ತೊಗೋತಾರೆ ಅಂತ, ಬಟ್ ಅವ್ರಿಗೆ ಇಂಟ್ರೆಸ್ಟೇ ಇಲ್ಲ, ಅವ್ರಿಗೆ ಬೇಡ, ನನಗೆ ಯಾವುದು ವೀಡಿಯೋದಲ್ಲಿ ಹಾಕಬೇಡಿ, ಫೋಟೋ ಎಲ್ಲ ಹಾಕಬೇಡಿ, ಹಾಗೆ ಹೀಗೆ ಅಂತ ಹೇಳ್ತಾರೆ. ಹಂಗಾಗಿ ನಾನು ಅವ್ರದ್ದು ಏನನ್ನು ಏನೋ ವೀಡಿಯೋನ ನಾನು ಡೀಟೇಲನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳಕ್ಕಾಗಲ್ಲ ಅಷ್ಟೇ. ಬಟ್ ಅವ್ರು ತರುವಂಥ ಕ್ವಾಲಿಟಿ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಸೊ ಕೆಲವೊಂದು ಸೀರೆಗಳು ಏನು ಗೊತ್ತಾ, ನಾವೇ ತೊಗೊಂಡು ಬಂದು ನೆರಿಗೆಗಳು ಅಷ್ಟಾಗಿ ಬರೋದಿಲ್ಲ, ಬಟ್ ಇವರು ತಂದ್ಕೊಡೋ ಅಂಥ ಸ್ಯಾರಿ ತುಂಬ ಚೆನ್ನಾಗಿ ನೆರಿಗೆ ಬರುತ್ತೆ. ಆಲ್ಮೋಸ್ಟ್ ಅಲ್ಲಿ ಸಿಕ್ಸಿಂದ ಸೆವೆನ್ ಆ ಥರ ಬರುತ್ತೆ ಅವ್ರದ್ದು ನೆರಿಗೆ. ಹಂಗಾಗಿ ಇಷ್ಟ ಅಷ್ಟೇ. ಇನ್ನೊಂದು ನಾನು ನಾನು ತೊಗೊಂಡಿರೋದು ಬಂದ್ಬಿಟ್ಟು ಆಲ್ರೆಡಿ ಏನೋ ಮಾಡ್ಕೊಂಬಂದರು. ಸೊ ಈ ಒಂದು ಸ್ಯಾರಿ ಆ್ಯಕ್ಚುಲಿ ಇದು ಫೋಟೋದಲ್ಲಿ ಏನು ಗೊತ್ತಾ, ಒಂಥರ ಬ್ಲೂ ಇಶ್ ಬರುತ್ತಲ್ಲ, ಸ್ಕೈ ಬ್ಲೂ, ಸ್ಕೈ ಬ್ಲೂ ಅಲ್ಲ, ಒಂಥರ ಆನಂದ ಬ್ಲೂ ಅಂತಾರ, ಆ ಥರ ಕಾಣಿಸ್ತಾ ಇತ್ತು ಫೋಟೋದಲ್ಲಿ. ಬಟ್ ರಿಯಲ್ ಆಗಿ ತೊಗೊಂಡಾಗ ಒಂಥರ ಡಿಸ್ಟೆಂಪರ್ ಗ್ರೀನ್ ಇದೆ ಇದು. ಓಕೆ, ನಾನು ಹೇಳ್ಬಿಟ್ಟು ತೆಗ್ಸಿಟ್ಬಿಟ್ಟಿದೆ. ಸೊ ಹಾಗಾಗಿ ಇನ್ನು ಚೇಂಜ್ ಮಾಡೋದು, ಇದಕ್ಕೇನು ಬಾರ್ಡ್ರು ಆ ಥರ ಅದೆಲ್ಲ ಏನೂ ಇಲ್ಲ, ಜಸ್ಟ್ ಈ ಥರ ಥ್ರೆಡ್ ವರ್ಕ್ ಕೊಟ್ಟಿದ್ದಾರೆ. ಇದೇನು ಜರಿ ವರ್ಕ್ ಅಲ್ಲ, ಇದು ಥ್ರೆಡ್ ವರ್ಕ್, ಇದು ಥ್ರೆಡಲ್ಲಿ ಎಂಬ್ರಾಯ್ಡ್ರ್ ಆಗಿರೋ ಥರ ಇದೆ ಇದು. ಸೊ ಇದು ಬಂದ್ಬಿಟ್ಟು ತಮಿಳ್ನಾಡು ಕಾಟನ್ ಅಂತ ಹೇಳಿದ್ರು. ನಾನು ಕ್ಯಾಶ್ ಕೊಟ್ಟೆ ತೊಗೊಂಡಿದ್ದೀನಿ. ಸೊ ಇದಕ್ಕೆ ನಾನು ಕ್ಯಾಶ್ ಕೊಟ್ಟಿರೋದು ಬಂದ್ಬಿಟ್ಟು eight hundred and fifty rupees ಅನ್ನೋ ಕೊಟ್ಟೆ cash. Eight hundred or eight fifty ಮರ್ತ್ಬಿಟ್ಟಿದ್ದೀನಿ ನಾನು. ಸೊ ಸೆರಗ್ ಬಂದ್ಬಿಟ್ಟು ಈ ರೀತಿ ಇದೆ. ಇದು ಅಷ್ಟೇ ಒಂಥರ ಡಾರ್ಕ್ ಮೆರೂನ್ ಆ ಥರ ಕಾಣಿಸ್ತಾ ಇತ್ತು, ಬಟ್ ರಿಯಲ್ ಆಗಿ ಇದರಲ್ಲಿ ಬ್ರೌನ್ ಇದೆ. ಇದು ವಿಡಿಯೋದಲ್ಲೂ ಕೂಡ ಒಂಥರ ಡಾರ್ಕ್ ಮೆರೂನ್ ಆ ಥರ ಕಾಣಿಸ್ತಾ ಇದೆ, ಬಟ್ ರಿಯಲ್ ಆಗಿ ಇದು ಬ್ರೌನ್ ಆ ಥರ ಇದೆ ಸ್ಯಾರಿ. ಇದು ಇದು ನಾವು ಉಟ್ಕೊಂಡಾಗ ಗೊತ್ತಾಗುತ್ತೆ ಇದು ಹೆಂಗೆ ಏನು ಅಂತ. ಇದು ನೋಡ್ಬೋದು. ಇದು ಬಂದ್ಬಿಟ್ಟು ಬ್ಲೌಸ್. ನಾನು ಅನ್ಕೊಂಡು ಆ್ಯಕ್ಚುಲಿ ಪ್ಲೈನ್ ಬ್ಲೌಸ್ ಇರುತ್ತೆ, ಬಾರ್ಡ್ರು ಕೊಟ್ಟಿರ್ತಾರೆ ಅಂತ, ಬಟ್ ಇಲ್ಲ, ಫುಲ್ಲು ಬ್ರೊಕೆಡಲ್ಲೇ ಇದೆ ಇದು ಬ್ಲೌಸು. ಸೊ ಇದು ಕೂಡ ತುಂಬಾ ಇಷ್ಟ ಆಯಿತು ನನಗೆ, ಒಂಥರ ಡಿಫ್ರೆಂಟ್ ಆಗಿದೆ ಇದು. ಈ ಥರದ್ದು ಯಾವುದು ಇರಲಿಲ್ಲ, ಸೊ ಒಂಥರ ಡಿಫ್ರೆಂಟ್ ಆಗಿದೆ. ನೋಡ ಹಿಂಗೆ ನಾನೇ ಹೊಲ್ಕೊಳ್ತೀನ ಇಲ್ಲ ಹೊಲಿಸ್ತೀನ ಯಾರ ಕೈಲಾದರೂ ಗೊತ್ತಿಲ್ಲ, ನಾನೇ ಹೊಲ್ಕೊಳ್ತೀನಿ. ಯಾಕೆಂದರೆ ಏಯ್ಟ್ ಫಿಫ್ಟಿ ರುಪೀಸ್ದೆಲ್ಲ ಕೊಟ್ಬಿಟ್ಟು ಅದಕ್ಕೆ ಮತ್ತೆ ಇನ್ನು ಸ್ಟಿಚಿಂಗಿಗೆ ಏಯ್ಟ್ ಹಂಡ್ರೆಡ್ ರುಪೀಸ್ ಕೊಡಬೇಕು ಅಂದರೆ ಬೇಜಾರಾಗುತ್ತೆ. ಸೊ ನಾನೇ ಹೊಲ್ಕೊಳ್ಳೋಣ, ಆದಷ್ಟು ಟ್ರೈ ಮಾಡಿ ನಾನೇ ಹೊಲ್ಕೊತೀನಿ ಅಷ್ಟೇ. ಈ ರೀತಿ ಇದೆ ಈ ಒಂದು ಸ್ಯಾರಿನೂ ತೊಗೊಂಬಂದೆ, ವಿತೌಟ್ ಬಾರ್ಡರ್. ಇದು ಬಾರ್ಡರ್ ಇರೋದು ತುಂಬ ಸೀರೆಗಳಿದೆ ನನ್ನ ಹತ್ರ. ಸೊ ಹಾಗಾಗಿ ಬಾರ್ಡರ್ ಇರೋ ಸೀರೆ ಬೇಡ ಅಂದ್ಬಿಟ್ಟು ವಿತೌಟ್ ಬಾರ್ಡರ್ ಇರೋ ತೊಗೊಂಡಿದ್ದೀನಿ. ಹೆಂಗಿದೆ ಅಂತ ಕಮೆಂಟ್ ಮಾಡಿ ಆಯಿತಾ. ಇದು ಇದನ್ನು ಇವಾಗ ತೊಗೊಂಡಿದ್ದಲ್ಲ, ಆಲ್ಮೋಸ್ಟ್ ಅಲ್ಲಿ ಒನ್ ಮಂತ್ ಏನೋ ಆಯಿತು. ನಮ್ಮ ಮನೆ ಹತ್ರ ಎಲ್ಲ ವ್ಯಾಪಾರ ಮಾಡೋರು ಬಂದ್ಬಿಟ್ಟಿದ್ದಾರೆ ಆಲ್ರೆಡಿ. ನಾನು ಮಾತಾಡೋದು ಕೇಳಿಸ್ತಾ ಇದೆಯೋ ಇಲ್ಲೋ ಗೊತ್ತಿಲ್ಲ. ಆಲ್ಮೋಸ್ಟ್ ಅಲ್ಲಿ ಒನ್ ಮಂತೇ ಆಯಿತು ನಾನು ಇದನ್ನು ತೆಗ್ಸಿಟ್ಟು, ಅಲ್ಲೇ ಇತ್ತು. ಇವಾಗ ಹೋಗಿದ್ನಲ್ಲ ಅವಳ ಹತ್ರ ಸ್ಯಾರಿ ತೊಗೊಂಡು ಬರೋದಕ್ಕೆ ಅಂತೇಳಿ ಎತ್ಕೊಂಡು ಬಂದೆ ಅಷ್ಟೇ. ಹಿಂಗೆ ನಂದು ಇದೇ ಅದೇ ಆ ಥರ ಇರೋದಿಲ್ಲ. ಯಾವಾಗೋ ಹಿಂಗೆ ಸ್ಟೇಟಸಲ್ಲಿ ನೋಡಿರ್ತೀನಿ, ಇಷ್ಟ ಆಗಿದ್ದ ಇಷ್ಟ ತುಂಬ ಇಷ್ಟ ಆದರೆ ಮಾತ್ರ ನಾನು ಅದನ್ನು ತೆಗ್ದಿಡಿ ಆ ಥರ ಹೇಳಿರ್ತೀನಿ. ಅವ್ರು ತಂದು ಕೊಟ್ಬಿಟ್ಟು ಹೋಗಿರ್ತಾರೆ, ಅದು ನನಗೆ ನನ್ನ ಫ್ರೆಂಡ್ ಮನೇಲೇ ಇರುತ್ತೆ. ಯಾವಾಗಾದರೂ ಆ ಕಡೆ ಹೋದಾಗ ತೊಗೊಂಡು ಬರೋದು, ಆ ಥರ ಮಾಡೋವಂಥದ್ದು. ಸೊ ಇನ್ನು ಬ್ಲೌಸ್ ಸ್ಟಿಚಿಂಗ್ ಕೊಟ್ಟು ಬಂದಿರೋದು ಅವ್ರು ತೊಗೊಂಡೋಗಿಲ್ವಂತೆ ಬಂದು, ಅವ್ರು ತೊಗೊಂಡೋಗಿ ಇನ್ನೂ ಸ್ಟಿಚಿಂಗ್ ಮಾಡಿಕೊಟ್ಟು ಅದು ಯಾವಾಗ ನನ್ನ ಕೈಗೆ ಸಿಗುತ್ತೋ ನನಗಂತೂ ಗೊತ್ತಿಲ್ಲ. ನೋಡೋಣ ಹೆಂಗಾಗುತ್ತೆ ಹಂಗೆ, ಆಯಿತಾ. ಇದಿಷ್ಟು. ಸೊ ಇವಾಗ ನೆಕ್ಸ್ಟು ನಾನು ಮನೆ ಕೆಲಸನ ಶುರು ಮಾಡ್ಕೊಳ್ತೀನಿ. ಬೇಗ ಬೇಗ ಎಲ್ಲ ಕೆಲಸ ಮಾಡಿ ಹೂವು ತೆಗೆದಿಟ್ಕೊಂಡಿದ್ದೆ, ಅದನ್ನು ಹೂ ಕೂಡ ಕಟ್ಟಿಲ್ಲ ನಾನು. ಇನ್ನು ಹೂ ಕಟ್ಟಿ ನಾನು ದೇವ್ರ ಪೂಜೆ ಎಲ್ಲ ಮಾಡೋ ಅಷ್ಟರಲ್ಲಿ ಆಲ್ಮೋಸ್ಟ್ ಟ್ವೆಲ್ ತರ್ಟಿ ಲೆವೆನ್ ಅಂತೂ ಟ್ವೆಲ್ ತರ್ಟಿ ಅಂತೂ ಹಾಗೆ ಟ್ವೆಲ್ ಟ್ವೆಲ್ ತರ್ಟಿ ಅಂತೂ ಹಾಗೆ ಆಗುತ್ತೆ, ಲೆವೆನ್ ಆಗಲ್ಲ, ಟ್ವೆಲ್ ಟ್ವೆಲ್ ತರ್ಟಿ ಆಗುತ್ತೆ. ಸೊ ಅದಾದಮೇಲೆ ಮತ್ತೆ ನನಗೆ ಇನ್ನೊಂದು ಸೀರೆ ಇದೆ ಅಂತ ಹೇಳಿ ತೋರಿಸ್ತೀನಿ, ಅದ್ರಲ್ಲಿ ಯಾವ ಸೀರೆ ಕೊಟ್ಟಿದ್ದಾರೆ. ಇನ್ನೊಂದು ಸೀರೆ ಬಂದ್ಬಿಟ್ಟು ಇದು ಅವರು ಧಾರೆ ಸೀರೆ, ಅಂದರೆ ಮದುವೆ ಹುಡುಗಿ ಇದ್ದಾರಲ್ಲ ಅವರಮ್ಮ, ಅವರಮ್ಮಂದು ಧಾರೆ ಸೀರೆ. ಇದಕ್ಕೆ ಥ್ರೆಡ್ ಕೂಡ ತೊಗೊಂಬಂದಿದೆ, ತೊಗೊಂಡು ಬಂದು ಅಲ್ಲೇ ಇಟ್ಟಿದ್ದೀನಿ. ಇವಾಗ ಕೆಲಸ ಎಲ್ಲ ಮುಗಿದ್ಮೇಲೆ ಈ ಒಂದು ಸ್ಯಾರಿನೇ ನಾನು ಫಿನಿಶ್ ಮಾಡಬೇಕಾಗಿರೋದು. ಇವತ್ತು ಆಲ್ಮೋಸ್ಟ್ ಇದು ಫಿನಿಶ್ ಆಗುತ್ತೆ ಈ ಒಂದು ಸ್ಯಾರಿ. ಫುಲ್ ಬ್ರೊಕೇಟ್ ಸ್ಯಾರಿ, ಒಂಥರ ಏನು ಹೇಳಿದೆ ಈಗ ತಾನೇ ಅದಕ್ಕೆ ಹೇಳಿದ್ನಲ್ಲ, colour colour magenta colour. So ಒಂಥರ ಮೆಹಂದಿ ಗ್ರೀನ್ಗೆ ಮೆಜೆಂತಾ ಕಲರ್ ಕಾಂಬಿನೇಷನು, ಒಂಥರ ಡಬಲ್ ಶೇಡಲ್ಲಿದೆ ಇದು. ಮೆಹಂದಿ ಗ್ರೀನು ಕಾಣುತ್ತೆ, ಪ್ಲಸ್ ಒಂಥರ ಬಳೆ ಗ್ರೀನ್ ಅಂತ ಹೇಳ್ತಾರಲ್ಲ, ಸೊ ಆ ಥರನೂ ಇದೆ. ತುಂಬಾ ಚೆನ್ನಾಗಿದೆ ಈ ಒಂದು ಸ್ಯಾರಿ, ಗ್ರ್ಯಾಂಡಾಗಿದೆ. ಇನ್ನೂ ಒಂದು ರಿಸೆಪ್ಷನ್ ಸ್ಯಾರಿ ಇದೆ ಅಂತ ಹೇಳಿದ್ರು, ಅದು ಯಾವಾಗ ಕೊಡ್ತಾರೋ ಗೊತ್ತಿಲ್ಲ, ನೋಡ್ಬೇಕು. ಸೊ ರಿಸೆಪ್ಷನ್ ಸ್ಯಾರಿ ಬೇರೆ ಇದೆ ಅಂತಂದರು, ಅದನ್ನು ಕೊಟ್ಟು ಇನ್ನು ಅವ್ರ ಮದುವೆ ಇರೋದು ಥರ್ಸ್ಡೇ ಅಂದ್ಕೊಳ್ತೀನಿ, ಥರ್ಸ್ಡೇ ಮದುವೆ ಇರೋದು. ಸೊ ಅಷ್ಟರಲ್ಲಿ ನಾನು ಕೊಡಬೇಕು. ಇವತ್ತು ಆಲ್ರೆಡಿ ಸಂಡೇ, ಏನು ಮಾಡ್ತೀನೋ ಏನೋ ಗೊತ್ತಿಲ್ಲ, ಬೇಗ ಬೇಗ ಮಾಡಿಬಿಟ್ಟು ಮುಗಿಸ್ತೀನಿ, ಆಯಿತಾ. ಸೊ ಈ vlog ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಸಾರಿ, ಸರಿಗೆ ಏನೂ vlog ಮಾಡ್ಕೊಳಕ್ಕಾಗ್ತಾಯಿಲ್ಲ. ಸೊ ಈ vlog ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಬರೀ ನನ್ನ vlogಗಳಲ್ಲಿ ಒಂದು ಕೊಚ್ಚರಿ ಡಿಸೈನೇ ನೋಡೋಕ್ಕೆ ಇದಾಗ್ತಾ ಇದೆ. ಸೊ ನೀವೇನೇ ಇದ್ರ ಬಗ್ಗೆ ಡೀಟೇಲ್ ಬೇಕಂದ್ರೂ ನನ್ನ ಇನ್ಸ್ಟಾಗ್ರಾಮ್ ಇದೆ, ushaschatcorner ಅಂತಲೇ ಇನ್ಸ್ಟಾಗ್ರಾಮ್ ಇದೆ, ಅಲ್ಲಿ ಬಂದು ನನಗೆ ಡಿ ಎಮ್ ಮಾಡಿ ಡೀಟೇಲ್ಸನ್ನು ಹೇಳ್ತೀನಿ. ನನ್ನ ಮನೆ ಸರೌಂಡಿಂಗಲ್ಲಿ ಇದ್ದರೆ ಖಂಡಿತ ನಾನು ತೊಗೊಂಡು ಮಾಡ್ತೀನಿ, ಇಲ್ಲ ತುಂಬ ದೂರ ಎಲ್ಲ ಇದ್ದರೆ ನಾನು ತೊಗೊಳೋದಿಲ್ಲ ಅಷ್ಟೇ ಆರ್ಡರ್ಸ್ಗಳು. ಯಾವ್ದಾದ್ರು ಇಂಟ್ರೆಸ್ಟ್ ಇದೆ ನನಗೆ ಡಿ ಎಮ್ ಮಾಡಿ ಇನ್ಸ್ಟಾಗ್ರಾಮ್ ಬಂದು ಈ ಒಂದು ಲಿಂಕನ್ನು. ಇನ್ನೂ ಆಲ್ಮೋಸ್ಟ್ ಇನ್ನೂ ಒನ್ ವೀಕ್ ನಂದು ಇದೇ ಥರನೇ vlog ಆಗ್ತಾ ಇರುತ್ತೆ, ಏನೂ ಮಾಡೋಕ್ಕಾಗಲ್ಲ. ಸೊ ಬೇಜಾರು ಮಾಡ್ಕೋಬೇಡಿ. ಅದಾದಮೇಲೆ ಏನಾದರೂ ಬೇರೆ ಬೇರೆ vlogಗಳು ಹಾಕೋದು ಅಥವಾ ಈ ಡಿಸೈನ್ಗಳೆಲ್ಲ ಯಾವ್ದಾದ್ರು ಮಾಡಿದ್ದೀನಿ ಅದನ್ನೆಲ್ಲ ನಾನು ವೀಡಿಯೋದಲ್ಲಿ ಹಾಕೋಕ್ಕೆ ಟ್ರೈ ಮಾಡ್ತೀನಿ, ಆಯಿತಾ. ಸೊ ನೀವು ತುಂಬ ದಿನ ಎಷ್ಟೋ ಜನ ಕಮೆಂಟ್ ಮಾಡ್ತಾನೆ ಇರ್ತೀರ ಡಿಸೈನ ನಮಗೆ ಶೇರ್ ಮಾಡಿ ಶೇರ್ ಮಾಡಿ ಅಂತ, ಬಟ್ ನಂಗೆ ಟೈಮ್ ಇಲ್ಲ. ಸೊ ಹಾಗಾಗಿ ನಾನು ಮಾಡೋಕ್ಕಾಗಿಲ್ಲ. ಮಾಡ್ತೀನಿ ಅತಿ ಶೀಘ್ರದಲ್ಲೇ ಅದನ್ನೆಲ್ಲ ವೀಡಿಯೋನೆಲ್ಲ ನಾನು ಶೇರ್ ಮಾಡ್ತೀನಿ ನಿಮ್ಮ ಜೊತೆ. ತುಂಬ ಡಿಸ್ಟರ್ಬೆನ್ಸ್ ಆಗ್ತಾ ಇದೆ. ಈ ಒಂದು vlog ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇಷ್ಟ ಆಗಿದೆ ಪ್ಲೀಸ್ Please like, comment, share ಮಾಡೋದನ್ನು ಮರಿಬೇಡಿ. ಚಾನಲ್ಗೆ ಹೊಸಬ್ರಾದರೆ ಇನ್ನೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ. ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ಅಲ್ಲಿವರೆಗೂ thanks for watching.